ರಾಜಕೀಯ ಬದುಕಿನಲ್ಲಿ ಬಹಳ ಒಂದು ಪವಿತ್ರವಾದಂತಹ ದಿನ. ಸ್ವಾತಂತ್ರ್ಯ ಎಂದರೆ ನಮಗೆ ಇಷ್ಟವಾದದ್ದನ್ನು ನಾವು ಮಾಡುವುದಲ್ಲ. ಸ್ವಾತಂತ್ರ್ಯ ಎಂದರೆ ಜನರಿಗೆ ಒಳ್ಳೆಯದನ್ನ ಮಾಡುವುದು. ನಮ್ಮ ಸ್ವಾತಂತ್ರ್ಯ ದಿನ ಎಂದರೆ ಇತಿಹಾಸವನ್ನ ಹೇಳುವಂತಹ ಒಂದು ದಿನ. ರಾಷ್ಟ್ರಗೀತೆಯನ್ನ ಹಾಡಿದರೆ ಸಾಲದು, ಅದರ ಮಹತ್ವವನ್ನ ಹೊಸ ಜನಾಂಗಕ್ಕೆ ಇದರ ಮಹತ್ವವನ್ನ ತಿಳಿಸಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ಚನ್ನಪಟ್ಟಣ ತಾಲೂಕಿಗೆ 150 ಕೋಟಿ ರೂಪಾಯಿಯನ್ನ ವಿಶೇಷವಾಗಿ ಮಂಜೂರಾತಿಯನ್ನ ಮಾಡಿ ಒಂದು ಆದೇಶವನ್ನ ಅಭಿವೃದ್ಧಿಗೆ ಪಂಚಾಯಿತಿ ಮಟ್ಟದಲ್ಲಿ ಆಗ್ಬೇಕಾದಂತಹ ಕಾರ್ಯಕ್ರಮಗಳನ್ನ ರೂಪಿಸಲಿಕ್ಕೆ ಈಗಾಗಲೇ ಕೊಟ್ಟಿದ್ದಾರೆ. ನಾನೇನು 22,000 ಅರ್ಜಿಗಳನ್ನ ಸ್ವೀಕಾರ ಮಾಡಿದ್ದೇನೆ. ಅದರಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳಿಗೆ ಈಗಾಗಲೇ ಜನರು ಕೂಡ ಬಯಕೆಯಾಗಿದೆ. ಚನ್ನಪಟ್ಟಣ ತಾಲೂಕಿನ ಹಿಂದಿನಿಂದಲೂ ಉಳ್ಕೊಂಡಿದ್ದಂತಹ ಗರಿಕೆ ಏತ ನೀರಾವರಿ ಯೋಜನೆಗೆ ಪುನಶ್ಚೇತನ ಕಾರ್ಯಕ್ರಮ ಕೂಡ ಈಗಾಗಲೇ ಮುಂದುವರೆದಿದೆ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಚೆಕ್ ಡ್ಯಾಮ್ಗಳು, ಬ್ರಿಡ್ಜಸ್, ಕಲ್ವರ್ಟು ಈ ಚನ್ನಪಟ್ಟಣ ತಾಲೂಕಿನಲ್ಲಿ ಸುಮಾರು 105 ಜಾಗಗಳಲ್ಲಿ 115 ಕೋಟಿಗಳದ್ದು ಏನು ಕಾರ್ಯಕ್ರಮ ಇದೆ, ಅದನ್ನು ಕೂಡ ಮುಂದುವರಿಸಿ ಕಾರ್ಯರೂಪವನ್ನು ಮಾಡಲಿಕ್ಕೆ ಈಗಾಗಲೇ ಪ್ರಯತ್ನವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ರಾಮನಗರ ಜಿಲ್ಲೆ ಸೇರಿದಂತೆ ಚನ್ನಪಟ್ಟಣ ಒಳಗೊಂಡಂತೆ ಕುಡಿಯುವ ನೀರಿಗೋಸ್ಕರ ಸತ್ಯಗಾಲದಿಂದ ಇಗ್ಲೂರವರೆಗೆ ನನ್ನ ಇಲಾಖೆಯಲ್ಲೇ ಈ ಜವಾಬ್ದಾರಿಯನ್ನ ತೆಗೆದುಕೊಂಡು ಅದಕ್ಕೂ ಕೂಡ ಒಂದು ಬಹಳ ಶೀಘ್ರವಾಗಿ ಕಾರ್ಯಕ್ರಮವನ್ನ ಜನರಿಗೆ ಮುಟ್ಟುವಂತ ಯೋಜನೆಯನ್ನ ಈಗಾಗಲೇ ತೆಗೆದುಕೊಂಡಿರುವುದು ಕೂಡ ತಮಗೆಲ್ಲ ಗೊತ್ತಾಗಿದೆ. ಅರಣ್ಯದಿಂದ ಆಗ್ತಾ ಇರುವಂತ ಅನೇಕ ಹಾವಳಿಯಿಂದ ಬಹಳ ಜನ ತತ್ತರಿಸ್ತಾ ಇದ್ದಾರೆ. ಈಗಾಗಲೇ ಸುಮಾರು 65 ಕೋಟಿ ರೂಪಾಯಿಯನ್ನ ಅದಕ್ಕೆ ಬಿಡುಗಡೆಯನ್ನ ಮಾಡಿ ನಮ್ಮ ಜಿಲ್ಲೆಯಲ್ಲಿ ರಕ್ಷಣೆ ಮಾಡುವಂತ ಕೆಲಸವನ್ನು ನಾವು ತೆಗೆದುಕೊಂಡಿದ್ದೇವೆ. ಈಗಾಗಲೇ ವಸತಿಯಿಂದ ಚನ್ನಪಟ್ಟಣಕ್ಕೆ ತಾಲೂಕಿಗೆ ವಿಶೇಷವಾಗಿ 5,000 ಮನೆಯನ್ನ ಈಗ ಮಂಜೂರಾತಿಯನ್ನ ಕೂಡ ಈಗಾಗಲೇ ಮಾಡಿ ಆದೇಶವನ್ನ ಇವತ್ತು ಹೊರಡಿಸಲಾಗಿದೆ. ಇದಲ್ಲದೆ ಆಶ್ರಯ ಯೋಜನೆ ನಿವೇಶನ ರೈತರಿಗೆ ಸುಮಾರು 7,000 ಜನ ಅರ್ಜಿಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾವು ಸುಮಾರು 117 ಎಕರೆಯನ್ನ ಈಗಾಗಲೇ ಗುರುತಿಸಿದ್ದೇವೆ. 5,000 ಸೈಟ್ ಅನ್ನು ಕೂಡ ಹಂಚಬೇಕು ಇಡೀ ತಾಲೂಕು ಉದ್ದಗಲಕ್ಕೂ ಕೂಡ ಅಂತ ಹೇಳಿ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಬಡವರಿಗೆ ಸೈಟ್ ಹಂಚಬೇಕು ಅಂತ ಅನ್ನೋದನ್ನ ವಿಶೇಷವಾದಂತಹ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಇದಲ್ಲದೆ ಅನೇಕ ಯೋಜನೆಗಳಲ್ಲಿ ಅಂಬೇಡ್ಕರ್ ಇರ್ಬೋದು, ಹಿಂದುಳಿದ ವರ್ಗ ಇರ್ಬೋದು, ನಮ್ಮ ದೇವರಾಜ ಅರಸರು ಇರ್ಬೋದು, ಒಕ್ಕಲಿಗ ಸಮುದಾಯ ಇರ್ಬೋದು, ವೀರಶೈವ ಸಮುದಾಯ ಇರ್ಬೋದು, ಅನೇಕ ಅಭಿವೃದ್ಧಿ ಯೋಜನೆಗಳು, ಸಂಘಟನೆಗಳು ಮತ್ತು ಸಂಘ ಸಂಸ್ಥೆಗಳು ಇವತ್ತು ಸರ್ಕಾರ ರಚನೆ ಆಗಿದೆ. ಅದೆಲ್ಲರಲ್ಲೂ ಕೂಡ ಬಡವರ ಬದಲಾವಣೆಗೋಸ್ಕರ ಸಹಾಯವನ್ನು ಮಾಡಲಿಕ್ಕೆ ಅನೇಕ ಸಾಲ ಸೌಲಭ್ಯವನ್ನು ಒದಗಿಸಿಕೊಂಡು ಕೂಡ ಇವತ್ತು ಪ್ರಯತ್ನವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ.
ಹಿಂದೆ ಕೂಡ ವಿದ್ಯುತ್ ಶಕ್ತಿಯಲ್ಲಿ ಇವತ್ತು ಅನೇಕ ಒಂದು ಕ್ರಾಂತಿಕಾರಿ ಬದಲಾವಣೆ ನಾನು ವಿದ್ಯುತ್ ಶಕ್ತಿ ಮಂತ್ರಿಯಾಗಿದ್ದಾಗ ಪೂರೈಸಿದ್ದು ತಾವೆಲ್ಲ ಗಮನಿಸಿದ್ದೀವಿ. ಇಡೀ ಜಿಲ್ಲೆಯಲ್ಲಿ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಯಾರು ರೈತರಿದ್ದಾರೆ ಅವರೆಲ್ಲರೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಟ್ರಾನ್ಸ್ಫಾರ್ಮರ್ಗಳನ್ನ ಹಾಕಿಸಿ HVDS ಸ್ಕೀಮ್ನಲ್ಲಿ ಇಡೀ ದೇಶಕ್ಕೆ ಒಂದು ದೊಡ್ಡ ಮಾದರಿಯಾದಂತಹ ಜಿಲ್ಲೆ ಅನ್ನೋದನ್ನ ತೋರಿಸೋದನ್ನ ತಾವೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡಿದ್ದೀರಿ. ಆದ್ರಿಂದ ಇವತ್ತು ಈ ನಾಡಿನ ಮಹಾಜನತೆ ಒಂದು ಉತ್ತಮವಾದಂತಹ ಒಂದು ಬಲಿಷ್ಠವಾದಂತಹ ಸರ್ಕಾರ ಇದೆ. ನಿಮ್ಮ ಸೇವೆ, ನಿಮ್ಮ ಹೃದಯವನ್ನ ಗೆಲ್ಲಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ತಾಲೂಕಿನ ಮಹಾಜನತೆ, ನಾನು ಬೇರೆ ಹಿಂದೆ ಇದ್ದಂತ ಶಾಸಕರು ಎಷ್ಟು ದಿನ ಈ ಪವಿತ್ರವಾದಂತ ಕಾರ್ಯಕ್ರಮಕ್ಕೆ ಬಂದಿದ್ರು ಬರ್ಲಿಲ್ಲ ಅನ್ನೋದನ್ನ ಚರ್ಚೆ ಈ ವೇದಿಕೆಯಲ್ಲಿ ನಾನು ಮಾಡ್ಲಿಕ್ಕೆ ನಾನು ತಯಾರಿಲ್ಲ. ನಮ್ಮೆಲ್ಲರ ಜವಾಬ್ದಾರಿ ಇದೆ. ಈ ದೇಶಕ್ಕೆ ಸ್ವಾತಂತ್ರ್ಯ ಇತಿಹಾಸ, ನಮ್ಗೆ ಸಂವಿಧಾನ ಬಂದದ್ದು, ಈ ಅಧಿಕಾರ ಸಿಕ್ಕಿದ್ದು ನಮ್ಮ ಹಿರಿಯರು ಸ್ವಾತಂತ್ರ್ಯವನ್ನು ತಂದುಕೊಟ್ಟದ್ರಿಂದ ಅವರಿಗೆ ಗೌರವವನ್ನು ಸಲ್ಲಿಸಬೇಕು. ಜನಪ್ರತಿನಿಧಿಯಾಗಿರಂತವ್ರು ನಾವು ಗೌರವವನ್ನು ಸಲ್ಲಿಸಿ ಅವರಿಗೆ ನಮನವನ್ನು ಸಲ್ಲಿಸಬೇಕಾದಂತ ಒಂದು ಪವಿತ್ರವಾದಂತ ದಿನ. ತಾವೆಲ್ಲ ಸೇರಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಪವಿತ್ರವಾದಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಶುಭ ಸಂದೇಶವನ್ನ ಸ್ವೀಕಾರ ಮಾಡ್ತದಕ್ಕೆ ತಮ್ಮೆಲ್ಲರೂ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.